ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಭಾಳ ದಿನಗಳಾದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಮೂ ಒಂದು ಹತ್ತತ್ರ ಅಂದರೆ ಒಂದು ವಾರ ಆಗಕ್ಕೆ ಬಂತು. ಊರಿಗೆ ಹೋಗಿದ್ವಿ, ಅಲ್ಲಿ ಸ್ವಲ್ಪ ಆದಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಆಗಲಿಲ್ಲ ವಿಡಿಯೋ ಮಾಡ್ಕೊಳ್ಳೋದು, ಹಾಗಾಗಿ ವಿಡಿಯೋ ಮಾಡೋಗ್ಲಿಲ್ಲ. ನಾವು ಇಲ್ಲಿಗೆ ಬಂದು ಒಂದು ಮೂರು ದಿನ ಆಯಿತು. ಮೂರು ದಿನ ತುಂಬ ಕೆಲಸ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಸೋಮವಾರ, ಇವತ್ತು ಬನಶಂಕರಿ ದೇವಿ ಅವತರಿಸಿದ ದಿನ. ಹಾಗಾಗಿ ಇವತ್ತು ನಾವೆಲ್ಲ ಆಕೆ ತಾಯಿಯ ಹುಟ್ಟುಹಬ್ಬ ಅಂತೇಳಿ ಆಚರಿಸ್ತೀವಿ. ಗುಡೀಲಿ ಮಂಗಳಾರತಿ ಶುರುವಾಗಿದೆ. ನಾನು ಈಗ ತಾನೇ ಗುಡಿಗೆ ಹೋಗಿ ಬಂದೆ. ಶಬ್ದ ಕೇಳಿಸ್ತಿರ್ಬೋದು ನಿಮ್ಗೆ. ಇವತ್ತು ನಮ್ಮ ನೋಡಿ ಶಬ್ದ ಕೇಳಿಸ್ತಿದೆಯಲ್ಲ, ಮಂಗಳಾರತಿ ನಡೆಯಕತ್ತೈತಿ ದೇವಸ್ಥಾನದಾಗ. ಇವತ್ತು ಈ ಏನು ವಿಶೇಷ ದೇವಸ್ಥಾನದಲ್ಲಿ ಅಂತಂದ್ರೆ, ಇವತ್ತು ಅಮ್ಮನವರಿಗೆ ಮಾವಿನ ಹಣ್ಣಿನ ಅಭಿಷೇಕ ನಡೆಯುತ್ತೆ. ಹಾಲು ಮೊಸರು ಈಗ ಏನು ಅಭಿಷೇಕ ಮಾಡ್ತೀವಿ ಅದೇ ರೀತಿಯಲ್ಲಿ ಮಾವಿನ ಹಣ್ಣಿನ ರಸದಿಂದ ಅಭಿಷೇಕವನ್ನು ಮಾಡ್ತಾರೆ. ಇವತ್ತಿನ ದಿನ ಅದೇ ವಿಶೇಷ ಆ ತಾಯಿಗೆ ಹುಟ್ಟುಹಬ್ಬ ಅಂತೇಳಿ ಆಚರಿಸ್ತಾರೆ. ಈ ಬನಶಂಕರಿಯಾಗಿ ಅವತಾರ ತಾಳಿ ಈ ಲೋಕಕ್ಕೆ ಅವತರಿಸಿದಂಥ ದಿನ ಇದು. ಅದಕ್ಕೋಸ್ಕರ ಆ ತಾಯಿ ಅವತರಿಸಿದ ದಿನನೂ ಅಂತೀವಿ, ಹುಟ್ಟುಹಬ್ಬನೂ ಅಂತೀವಿ. ವರ್ಷಕ್ಕೊಮ್ಮೆ ಈ ಅಮಾವಾಸ್ಯೆ ಹಿಂದಿನ ದಿನ ಬರೋ ದಿನವನ್ನು ಆ ತಾಯಿ ಅವತರಿಸಿದ ದಿನ ಅಂತೇಳಿ ಹುಟ್ಟುಹಬ್ಬ ಅಂತೇಳಿ ಆಚರಿಸ್ತೀವಿ ನಾವು. ನಮ್ಮ ಹುಟ್ಟುಹಬ್ಬನ ನಾವು ಹೇಗೆ ಆಚರಿಸ್ತೀವೋ ಆ ತಾಯಿ ಹುಟ್ಟುಹಬ್ಬನ ನಾವು ಅದೇ ರೀತಿಯಾಗಿ ಆಚರಿಸ್ತೀವಿ. ಅಂದರೆ ದೇವಸ್ಥಾನದಾಗ ಹೋಗಿ ಅಭಿಷೇಕ ಮಾಡಿಸಿ, ಆದರೆ ಮಾವಿನ ಹಣ್ಣಿನ ಅಭಿಷೇಕನೇ ಮಾಡಿಸೋದು. ಅದೇ ರೀತಿ ಹಣ್ಣುಗಳನ್ನು ಮಾವಿನ ಹಣ್ಣಿನಿಟ್ಟು ಪೂಜೆ ಮಾಡ್ತಾರೆ ದೇವಸ್ಥಾನದಾಗ. ಮನೆಯಲ್ಲೂ ಸಹ ಹಾಗಿದ್ದೇ ಮಾಡ್ತೀವಿ. ಇವತ್ತು ಯಾರೂ ರೊಟ್ಟಿ ಪಟ್ಟಿ ಏನು ಮಾಡೋಂಗಿಲ್ಲ. ಎಲ್ಲ ಬಂಡಿ ತೊಳೆದು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮತ್ತು ಮನೆಯಲ್ಲಿ ಏನಾದರೂ ನೈವೇದ್ಯ ಮಾಡಿ ನೈವೇದ್ಯ ಮಾಡ್ತಾರೆ ಅಮ್ಮನವರಿಗೆ. ಅದೇ ವಿಶೇಷ ಇವತ್ತು. ಇವಾಗ ಬೆಳಿಗ್ಗೆ ತಿಂಡಿಗೆ ನಾಷ್ಟಕ್ಕೆ ಏನು ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ದಿನ ನಾಷ್ಟ ನಾಷ್ಟ ಅಂದು ಉಪ್ಪಿಟ್ಟು ಒಗ್ಗರಣೆ ಇವೆಲ್ಲ ಬೋರ್ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಾವು ತಾಲಿಪೆಟ್ಟು ಅಂತ ಹೇಳ್ತೀವಿ, ನೀವು ಏನಂತ ಕರಿತೀರೋ ಗೊತ್ತಿಲ್ಲ. ನೀವೇನಂತೀರ ಅನ್ನೋದು ಕಮೆಂಟ್ ಒಳಗೆ ತಿಳಿಸಿ. ತಾಲಿಪೆಟ್ಟು ಅಂದ್ರೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದ್ರೆ ಜೋಳದ ಹಿಟ್ಟು, ಮೈದಾ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಈ ಮೂರನ್ನು ಹಾಕ್ಕೊಂಡು ಅದಕ್ಕೆ ಅಂದರೆ ಹಿಟ್ಟು ಸಮ ಪ್ರಮಾಣ ಅಂತೇನಿಲ್ಲ, ಜೋಳದ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕೋಬೇಕು. ಮೈದಾ ಹಿಟ್ಟು ಕಡಲೆಬೇಳೆ ಹಿಟ್ಟು ಎರಡೂ ಸಮಾನಾಗಿ ಹಾಕೋಬೇಕು. ಜೋಳದ ಹಿಟ್ಟಕ್ಕಿಂತ ಕಡಿಮೆ ಕಡಲೆಬೇಳೆ ಹಿಟ್ಟು ಮೈದಾ ಹಿಟ್ಟು ಹಾಕೋಬೇಕು. ಹಾಕ್ಕೊಂಡು ಇದಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಈ ಮೆಣಸಿನ್ಕಾಯಿ ಬೇಡ ಅಂದವರು ಹಸಿ ಖಾರ ಹಾಕ್ತಾರೆ. ಸ್ವಲ್ಪ ಉಪ್ಪು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕಬೇಕು. ಇನ್ನು ಇದಕ್ಕೆ ಏನೇನು ಹಾಕ್ತಾರಂದ್ರೆ ಈರುಳ್ಳಿ ಪಲ್ಯ ಅಂತೇಳಿ ಬರ್ತಲ್ಲ, ಉಳ್ಳಾಗಡ್ಡಿ ತಪ್ಪಲ ಅಂತೇಳಿ, ಆ ತಪ್ಪಲ ಕೂಡ ಹಾಕ್ತಾರೆ, ಮೆಂತ್ಯ ಪಲ್ಯ ಹಾಕ್ತಾರೆ, ಮೂಲಂಗಿ ತಪ್ಪಲ ಇರುತ್ತಲ್ಲ ಅದನ್ನು ಹಾಕ್ತಾರೆ, ಸಬ್ಬಸ್ಗಿ ಹಾಕ್ತಾರೆ. ಸಬ್ ಎಲ್ಲ ಸೊಪ್ಪುಗಳನ್ನು ಹಾಕಿ ಮಾಡ್ತಾರೆ. ಅದೆಲ್ಲ ಸೊಪ್ಪು ಇರಲಿಲ್ಲ ಅಂದ್ರೂ ನಡಿತೈತಿ, ಇದಿಷ್ಟೇ ಮಾಡಿದ್ರೂ ರುಚಿ ಆಗ್ತಾವೆ, ಹಂಗೇನಿಲ್ಲ. ನಾನೀಗ ಎಲ್ಲ ಹಾಕಿಬಿಟ್ಟು ಕಲಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲದನ್ನು ಹಾಕಿದ್ದೀನಿ, ಖಾರ, ಉಪ್ಪು, ಅರ್ಶಿಣ ಪುಡಿ, ಜೀರಿಗೆ, ಸ್ವಲ್ಪ ಅವಿಜ ಪೌಡ್ರನ್ನ ಹಾಕಿದ್ದೀನಿ. ಎಲ್ಲ ಹಾಕಿ ಈ ರೀತಿ ಮೊದಲು ಒಣ ಅದನ್ನು ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಯಾಕಂದರೆ ಈರುಳ್ಳಿ ಹಾಕಿರೋದ್ರಿಂದ ಇದು ಭಾಳ ನೀರು ಹೊಡಿತೈತಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೊಂದು ಸತಿ ರೊಟ್ಟಿ ಮಾಡೋಕೆ ಬೇಸರ ಆಗಿತ್ತು, ಮುಂಜಾನೆ ನಾಷ್ಟಕ್ಕೂ ಉಪ್ಪಿಟ್ಟು ಒಗ್ಗರಣೆ ಬೋರ್ ಹೊಡಿತೈತಂದರೆ ಇದನ್ನು ಮಾಡಿಕೊಂಡು ತಿನ್ಬೋದು. ಇದನ್ನು ಉಳಿಸ್ಕೊಂಡಿದ್ರೆ ರ ಮಧ್ಯಾಹ್ನಕ್ಕೂ ಕೂಡ ಎರಡು ಉಳಿದಿದ್ವು ಅಂದರೆ ಬಿಸಿ ಮಾಡಿಕೊಂಡು ತಿನ್ಬೋದು, ನಡೀತದ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಂಗಿದೆ ನೋಡಿ ಹಿಟ್ಟು, ಇದೇ ರೀತಿಯಾಗಿ ಇರಬೇಕು. ಭಾಳ ನೀರು ಕಲಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅದು ನೀರು ಹೊಡಿತದ. ಬರ್ತಾ ಬರ್ತಾ ಮಾಡ್ತಾ ಮಾಡ್ತಾ ನೀರು ಹೊಡಿತದ. ಇಷ್ಟಿದ್ರೆ ಸಾಕು. ನಾವು ಇಷ್ಟಿಷ್ಟು ತೊಗೊಂಡು ಲಟ್ಟಿಸ್ಕೊಂಡು ಅಗಲ ಮಾಡ್ಕೋಬೋದು. ನಮ್ಗೆ ಸಣ್ಣ ಬೇಕಿದ್ರೆ ಇನ್ನೂ ಹಿಟ್ಟು ಕಡಿಮೆ ತೊಗೊಳ್ಳಿ. ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಬೋದು. ಆದ್ರೆ ಪೂರಾ ತೆಳು ಮಾಡೋಕೆ ಹೋದ್ರೆ ಹರಿದೋಗುತ್ತೆ, ಯಾಕಂದ್ರೆ ಈರುಳ್ಳಿ ಅವೆಲ್ಲ ಹಾಕಿರ್ತೀವಿ, ಹಂಗಾಗಿ ಪೂರಾ ತೆಳು ಮಾಡೋಕ್ಕಾಗಂಗಿಲ್ಲ. ಮೀಡಿಯಮ್ ಆಗಿ ಮಾಡ್ಕೋಬೇಕು.
Hello friend, hello friend.
ಇವತ್ತಿನ್ನು ಕೆಲಸ ಏನೇನಿದೆಯಪ್ಪ ಅಂತಂದರೆ ನಮ್ಗೆ ಟೈಲರಿಂಗ್ ಕೆಲಸ ಒಂದು ಸ್ವಲ್ಪ ಐತಿ. ಫ್ರಾಕ್ಗಳೆಲ್ಲ ಹೊಲಿಯೋದು, ಅಂಬ್ರೆಲಾ ಫ್ರಾಕ್ಗಳು ಹೊಲಿಬೇಕು. ಭಾಳ ದಿನ ಆತು ಅವ್ರು ಕೊಟ್ಟು. ಆ ಫ್ರಾಕ್ ಹೊಲಿಬೇಕಂತೀನಿ, ಆದ್ರೆ ಸೀರೆ ಪಿಕೋ ಫಾಲ್ಸನ್ನೇ ಮತ್ತೆ ಮತ್ತೆ ನಾ ಮಾಡಿಕೊಟ್ಟಂಗೆಲ್ಲ ಇನ್ನೇನಪ್ಪ ಮುಗೀತು, ಫಾಲ್ಸ್ ಎಲ್ಲ ಹಚ್ಚೋದು ಮುಗೀತು, ಫ್ರಾಕ್ಗಳು ಕಟ್ ಮಾಡಬೇಕು ಹೊಲಿಬೇಕು ಅನ್ನೋಷ್ಟರಲ್ಲಿ ಮತ್ತೊಂದಿಷ್ಟು ಸೀರೆಗಳು ಹಂಗೆ ಬರ್ತಾ ಇದ್ವು. ಈಗೂ ಅದಾವು. ಹಿಂಗೆ ಆದರೆ ಫ್ರಾಕ್ ಹೊಲಿಯೋದಾಗಲ್ಲ ಅಂತ ಆ ಸೀರೆಗಳನ್ನು ಬಿಟ್ಟು ಫ್ರಾಕ್ ಕಟ್ ಮಾಡಿದ್ದೀನಿ ನಿನ್ನೆ ರಾತ್ರಿ.
ಈಗ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆ ಫ್ರಾಕ್ಗಳನ್ನು ಹೊಲಿಬೇಕು. ಹೊಲಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ, ಚೆನ್ನಾಗಾಗುತ್ತೆ ಫ್ರಾಕ್ ಎಲ್ಲ. ನಾನು ಆಲ್ರೆಡಿ ಹೊಲ್ಕೊಟ್ಟಿದ್ದೀನಿ ಫ್ರಾಕು, ಅದನ್ನು ನೋಡಿ ಅವ್ರು ಮತ್ತೊಂದಿಷ್ಟು ಹೊಲ್ಸೋಕೆ ಕೊಟ್ಟಾರ, ಸೀರೆಗಳನ್ನೇ ಕೊಟ್ಟಾರ ಅವರು.
ಮಮ್ಮಿ
ಒಂದು ಸೀರೆಗೆ ಒಂದು ಫ್ರಾಕ್ ಆಗುತ್ತೆ, ಅಂಬ್ರೆಲ್ಲ ಫ್ರಾಕ್. ಇಷ್ಟೇ ಲಟ್ಟಿಸೋಣ ಈಗ. ಇರ್ರಿ, ಈ ರೀತಿ ಒಂದು ಕವರ್ ತೊಗೊಂಡಿದ್ದೀನಿ. ಆ ಕವರನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಉಳ್ಳಿ ಎಣ್ಣೆ ಹಚ್ಚಿ ಹಿಟ್ಟಿಟ್ಕೊಂಡು ಇದನ್ನು ಮತ್ತೆ ಕವರನ್ನು ಈ ರೀತಿ ಹಾಕಿ ಲಟ್ಟಿಸ್ಕೋಬೇಕು. ಇದು ಹಂಚಿಟ್ಟಿದ್ದೀನಿ, ಎಣ್ಣೆ ಎಣ್ಣೆ ಹಚ್ಬಿಟ್ಟೀನಿ, ಕಾಯ್ಬೇಕದ ಹಂಚು. ಅಷ್ಟರಲ್ಲಿ ಲಟ್ಟಿಸ್ಕೊಳ್ಳೋಣ. ಪೂರ ದಪ್ಪ ಲಟ್ಸಕ್ಕೆ ಹೋಗಬೇಡಿ, ತೆಳ್ಳಗೆ ಲಟ್ಟಿಸೋಕ್ಕೂ ಹೋಗಬೇಡಿ, ಮೀಡಿಯಮ್ ಆಗಿ ಲಟ್ಟಿಸಿ. ಇವು ಅಂದರೆ ನಮ್ಗೆ ಭಾಳ ಇಷ್ಟ, ನಾವು ಅವಾಗ ಅವಾಗ ಮಾಡ್ತಾನೆ ಇರ್ತೀವಿ ಅವು.
ಬೇಕನು? ಬೇಕು. ಕೊಡಿ, ಹಾಕೊಡ್ತೇನೆ. ಚಳಿ ಐತಿ ನೋಡಮ್ಮ, ಅಕ್ಕನ ತಗೈತಿ ನೋಡು.
ನೋಡಿ, ಈ ರೀತಿಯಾಗಿ ಲಟ್ಟಿಸಿದ್ದೀನಿ
ಸ್ವಲ್ಪ ಬಾ, ತೂ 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 ಚಳಿ ಬಿಟ್ಟ. ಬಾ ಬಾ ಪರ್ದಿ.
ನೋಡಿ, ಈ ರೀತಿಯಾಗೈತಿ. ಇದು ಹಂಚು ಕಾಯಿಲಿ
ಅವನು ಹಿಂಗುಣ್ಕ ಹಿಂಗ್ ತಗೋ, ಹಿಂಗ್ ತಗೋ.
ಪೂರ್ತಿಯಾಗಿ ಹಂಚು ಕಾದಿಂದ ಇದನ್ನು ಹಾಕ್ರಿ, ಇಲ್ಲಿಲ್ಲಂದ್ರೆ ಅರ್ಧಂಬರ್ಧ ಬೇಯ್ತೈತಿ.
ಚಿಪ್ಪರು ಈಗ ಸ್ವಲ್ಪ ಅಲ್ಪ ಬರ ಕುಂತೆ.
ಈ ರೀತಿಯಾಗಿ ನಿಧಾನವಾಗಿ ಪೇಪರ್ ತೆಕ್ಕೊಳ್ರಿ.
ಆರಾಮದೀಯ? ಅಡ್ತವೆ.
ನೀರು ಹಾಕೊಂಡು
ಅಪಚ್ಚ ಮಾಡ್ಬೇಕು ಇದನ್ನ, ಅಡತ್ ಬಿಡುತ್ತ ಮತ್ತೆ. ನೋಡಿ ಇಲ್ಲ ಅಡುತ್ತ. ಏನಾತ? ದಪ್ಪ ದಪ್ಪ ಬರ್ತದೆ.
ಪೇಪರು ದಪ್ಪ ಆಗುತ್ತಲ್ಲ, ಜಲ್ದಿ ಬರಲ್ಲ, ತೆಳು ಪೇಪರ್ ಆಗಬೇಕು.
ತಗೋ, ಕೈಯಾಗ ಹಾಕ್ತೀನಿ ಉಣ್ಣು.
ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡಿ.
ತಗೋ ಉಣ್ಣು.
ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಬೇಯಿಸ್ಬೇಕು.
ಏ, ಈ ಕೈಲಿ ಉಣ್ಬಾರ್ದು, ಈ ಕೈಲಿ ಉಣ್ಣು. ಈ ಕೈ ಹಿಂಗುಣ್ಣು. ಕಾರಿಲ್ಲ ಉಣ್ಣು, ಕಾರಿಲ್ಲ. ಚಪ್ಪಂದು ಚಪ್ಪಂದೈತಿ. ಹ್ಮ್ ನಾ ತಿಂತೀನಿ ನೋಡಿ ಮತ್ತೆ.
ಇಲ್ಲಿ ನಾವು ಮತ್ತೊಂದು ತಗೊಳ್ಳೋಣ.
ಇದು ಒಳಗ ಹಾಕ್ತೆ, ಇದು ಒಳಗ.
ಚಪ್ಪಂದೈತಿ ನೋಡು. ತಿಂದಿಲ್ಲ ನಾ. ನಾ ಇದನ್ ತಿನ್ನಕತ್ತೀನಿ.
ತಿನ್ಲಿ ಮತ್ತು ಅಲ್ಲಿ ನಾ ತಿನ್ಲಿ. ತಗೋ, ಪ್ಲೇಟ್ ತಗೋ.
ತಗೋಬೇಡ ಅದನ್ನ, ಮುಟ್ಟಬೇಡ, ಸುಡ್ತೈತೆ.
ಅದು ಚಟ್ಟಿ ಅದು ತಿನ್ನಮ್ಮ ನಾವಿಬ್ರು ಬೇಡ.
ಅಯ್ಯ ಅಯ್ಯ ಪ್ಲೇಟ್.
ಏ, ಇಲ್ಲಿ ಐತ್ ಬಾ, ಇಲ್ಲಿ ಐತಿ.
ನೋಡಿ ತಾಲಿಪೆಟ್ಟು, ನಮ್ಮ ತಾಲಿಪೆಟ್ಟು ರೆಡಿ ಆಗ್ಯಾವು. ಈಗ ನಾನು ಕೂಡ ಇದನ್ನೇ ಊಟ ಮಾಡ್ತೀನಿ.
ಮಮ್ಮಿ, ಅಂಟಿಗ ಇದು ಆ.
ತುಂಬಾ ರುಚಿಯಾಗ್ಯಾವು. ಇದು ರೆಸಿಪಿ ಬೇಕಾದರೆ ಕಮೆಂಟ್ ಒಳಗೆ ತಿಳಿಸಿ, ನಾನು ಇನ್ನೊಂದು ಸರ್ತಿ ವಿಡಿಯೋ ಮಾಡಿ ಫುಲ್ ಇದು ಹೇಗೆ ಮಾಡೋದು ಅಂತ ಫುಲ್ ವಿಡಿಯೋನ ತೋರಿಸ್ತೀನಿ. ತಿನ್ ಸೂಪರ್ ಅಂತೂ ಸೂಪರ್ ಆಗ್ಯಾವ.
ಪತಿ ಪತಿ ಪತಿ.
ಟಿಫಿನ್ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಅಂಗಡೀಲಿ ಸ್ವಲ್ಪ ಮಾಲ್ ಕ ತಂದಿದ್ವಿ, ಅದನ್ನೆಲ್ಲ ಜೋಡಿಸ್ಕೋಬೇಕು. ಏನೇನು ಮಾಲ್ ತಂದಿವಿ ಅಂದರೆ ಬ್ರಷ್ ಇದ್ದಿದ್ದಿಲ್ಲ, ಟೂತ್ ಬ್ರಷ್ ಮತ್ತು ಪೇಸ್ಟು, ಕೆಲವೊಂದು ಶಾಂಪುಗಳು, ಎಕ್ಸೋ ಬಾರು ಮತ್ತು ಕೊಕೊನಟ್ ಆಯಿಲು ಮತ್ತು ಡೆಟಾಲ್ ಸಾಬೂನು, ಇಷ್ಟೂ ಇಷ್ಟನ್ನು ತಂದರ ಮಾಲು. ಇವನ್ನೆಲ್ಲದನ್ನು ಜೋಡಿಸ್ಕೋಬೇಕು ರ್ಯಾಕ್ಸಲ್ಲಿ. ಇವನ್ನೆಲ್ಲ ಬ್ರಷ್ಗಳನ್ನೆಲ್ಲ ಗೋಡೆಗೆ ಹಾಕಬೇಕು. ಇದು ಒಂದು ಕೆಲಸ ನಮ್ಗೆ. ಈಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀವಿ ನೋಡಿ. ಇಷ್ಟೊತ್ತು ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ಕೊಂಡಿದ್ದೆ, ಇವಾಗ ಎದ್ದಿದ್ದೀನಿ. ಒಂದು ಫ್ರಾಕ್ ಸ್ಟಿಚ್ ಮಾಡೋದಾಗಿದೆ ಫುಲ್ಲು. ಕೆಳಗಡೆ ನೋಡ್ತಾ ಇರ್ಬೋದು, ಫುಲ್ ಅಂಬ್ರೆಲ ಐತಿ. ಒಂದು ಸೀರೆ ಒಂದು ಸೀರೆಯಲ್ಲಿ ಶರಗ್ ಮಾತ್ರ ಉಳಿಸ್ಕೊಂಡಿದ್ದೀನಿ, ಫುಲ್ಲು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಫುಲ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಒಂದು ಸೀರೆ ಫುಲ್ ಇದೇ ಥರ ಬಾರ್ಡ್ರ್ ಬರದೆ ಇದೇ ಥರ ಇದ್ದರೆ ಫುಲ್ ಅಂಬ್ರೆಲ ಆಗುತ್ತೆ. ತುಂಬಾ ದೊಡ್ಡದಾಗಿದೆ, ಫುಲ್ ರೌಂಡಲ್ಲಿ ತೊಗೊಂಡಿದ್ದೀನಿ. ತುಂಬಾ ರೌಂಡಾಗಿ ಬಂದಿದೆ ಅಂಬ್ರೆಲ ಫ್ರಾಕು, ಸಖತ್ತಾಗೈತಿ. ಏನು ಡಿಸೈನ್ ಇಲ್ಲ, ಕೊಳ್ಳು ರೌಂಡ್ ನೆಕ್ ಇಟ್ಬಿಟ್ಟು ಸಿಂಪಲ್ಲಾಗಿ ಹೊಲ್ದಿದ್ದೀನಿ. ಸಿಂಪಲ್ಲಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ, ಏನು ಡಿಸೈನ್ ಬೇಕಾಗಿಲ್ಲ ಈ ಫ್ರಾ ಅಂಬ್ರೆಲಾ ಫ್ರಾಕುಗಳಿಗೆ. ಹಾಗಾಗಿ ನಾನು ಯಾವುದೇ ಡಿಸೈನ್ ತೊಗೊಂಡಿರಲಿಲ್ಲ. ಸುಮ್ಮನೆ ಒಂದು ಸ್ಟೋನ್ ಏನಾದರೂ ಅಲ್ಲಿ ಮುಂದ್ಗಡೆ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಒಂದು ಬಟನ್ ಇಟ್ಬಿಡಬೇಕು, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದಿಷ್ಟು ಸ್ಟಿಚ್ ಮಾಡಿದ್ದೀನಿ ಇವತ್ತು. ಇನ್ನೂ ಒಂದು ಫ್ರಾಕ್ ಐತಿ, ಆ ಫ್ರಾಕನ್ನು ಇವತ್ತು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಅದನ್ನು ಕೂಡ ನಾಳೆಗೆ ಇದೇ ರೀತಿಯಾಗಿ ಹೊಲಿಬೇಕು. ಈ ಫ್ರಾಕ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಟೈಮ್ ಬಂದುಬಿಟ್ಟು ಒಂದೂವರೆ.
ಒಂದೂವರೆ ಆಗಿದೆ ಟೈಮು ಇವಾಗ ಆಯಿತು. ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಕೂಡ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಹೊರಗಡೆ ಮಳೆ ಬರ್ತಾ ಇದೆ ನೋಡಿ. ಹನ್ನೆರಡು ಗಂಟೆನಿಂದ ಮಳೆ ಸ್ಟಾರ್ಟ್ ಆಗಿದೆ ಇಲ್ಲಿ. ಬೆಳಗ್ಗೆ ಹೊತ್ತು ಇದ್ದಿದ್ದಿಲ್ಲ, ಬರೇ ಗಾಳಿ ಇತ್ತು. ಹನ್ನೆರಡು ಗಂಟೆ ಮೇಲ್ಪಟ್ಟು ಮಳೆ ಸ್ಟಾರ್ಟ್ ಆಗ್ಯದ. ಈ ಮಳೆ ಬಂದ್ಬಿಟ್ರೆ ಹೊರಗೆ ಹೋಗೋಕ್ಕೂ ಕಷ್ಟ, ಮನೆಗಿರೋಕ್ಕೂ ಕಷ್ಟ ನೋಡಿ. ಜೋರೇನು ಬರ್ತಾ ಇಲ್ಲ, ಸಣ್ಣಗೆ ಗಿಟಿ ಗಿಟಿ ಮಳೆ ಅಂತೀವಲ್ಲ ಆ ರೀತಿ ಬರ್ತಾ ಇದೆ. ಆದರೆ ಜೋರಾಗಿ ಗಾಳಿ ಮಾತ್ರ ಬೀಸಕತ್ತೈತಿ. ಕೆಲವೊಂದು ಕಡೆ ಜೋರಾಗಿ ಮಳೆ ಆಗ್ಯದ, ಇಲ್ಲಿ ಅಷ್ಟೊಂದು ಜೋರೇನು ಮಳೆ ಇಲ್ಲ. ಮಳೆ ಬಂದ್ಬಿಟ್ರೆ ಬಟ್ಟೆ ಹಾಕೋದು, ಬಟ್ಟೆ ತೆಗಿಯೋದು ಇದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತೈತೆ ನೋಡ್ರಿ. ಬಟ್ಟೆ ಒಣಗೋದೇ ಇಲ್ಲ, ಒಳಗೆ ಹಾಕೋದು ಹೊರಗೆ ಹಾಕೋದು, ಒಳಗೆ ಹಾಕೋದು ಹೊರಗೆ ಹಾಕೋದು ಇದೇ ಆಗ್ಬಿಡುತ್ತೆ. ಫುಲ್ಲು ಗಿಡಗಳಂತೂ ಹಚ್ಚ ಹಸುರಾಗಿ ತುಂಬಾ ಚೆನ್ನಾಗಿ ಕಾಣಕತ್ತಾವು. ಗಿಡಗಳು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಅದು ಮಳೆಗಾಲದಲ್ಲಿ ಮಾತ್ರ ನೋಡಿ. ಎಷ್ಟು ಚೆನ್ನಾಗಿ ಕಾಣಕತ್ತಾವು ಹಚ್ಚ ಹಸಿರು. ಇದ್ರ ಎಲೆ ಗಿಡಗಳ ಮೇಲೆ ಎಲೆ ಮೇಲೆ ಇರುತ್ತ ಧೂಳುಗಳು ಮಣ್ಣುಗಳು ಎಲ್ಲ ಹೋಗಿ ಮಳೆ ನೀರಿಗೆ ಅದು ನೆನೆದ್ಬಿಟ್ಟು ಎಷ್ಟು ಚೆನ್ನಾಗಿ ಹಚ್ಚ ಹಸಿರಾಗಿ ಕಾಣಕತ್ತಾವು. ಹಾಗೆ ಯಾವುದಾದ್ರೂ ಗಿಡಗಳು ಹಚ್ಚಬೇಕಾದ್ರೆ ಇದೇ ಮಳೆ ಸ್ಟಾರ್ಟ್ ಆಗಿರುತ್ತಲ್ಲ ಇವಾಗ ಹಚ್ಚಿರಿ, ಬೇಗನೆ ಗಿಡ ನಾಟುತ್ತೆ. ಹಾಗೆ ಚೆನ್ನಾಗಿ ಬೆಳೆಯುತ್ತೆ ಗಿಡ. ಮಳೆ ಇಲ್ಲದೆ ಹೋದಾಗ ಹಚ್ಚಿದರೆ ಅದು ಬೆಳೆಯೋದಿಲ್ಲ. ಮಳೆ ಇದ್ದಾಗ ಹಚ್ಚಿರಿ, ಗಿಡಗಳು ಯಾವುದೇ ಆಗಿರ್ಬೋದು ಅದು ಬೇಗ ಹತ್ಕೊಂಡು ಚೆನ್ನಾಗಿ ಬೆಳೀತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಇವತ್ತಿನ ಲಾಗ್ ಇಷ್ಟಿದೆ. ನಾನು ಮತ್ತೆ ನಾಳಿನ ವಿಡಿಯೋದಲ್ಲಿ ಏನೇನಾಗುತ್ತೆ ಏನೇನಿಲ್ಲ ಅನ್ನೋದನ್ನು ತೋರಿಸ್ತೀನಿ. ಇವತ್ತು ಮತ್ತೊಮ್ಮೆ ಇವತ್ತು ನಿಮ್ಮೆಲ್ರಿಗೂ ಕೂಡ ಆ ತಾಯಿ ಬನಶಂಕರಿ ದೇವಿ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತು ಸೋಮವಾರ, ಇವತ್ತು ಬನಶಂಕರಿ ಅವತರಿಸಿದ ದಿನ. ಆದಿಶಕ್ತಿ ಪರಾಶಕ್ತಿ ಅಂತ ಹೇಳಿಬಿಟ್ಟು ನಾನಾ ಹೆಸರಿನಲ್ಲಿ ಕರಿತೀವಿ. ನಾವಂತರೂ ನಮ್ಮ ಕುಲದೇವತೆ ಬನಶಂಕರಿ. ಆ ತಾಯಿ ದೇವಸ್ಥಾನ, ತಾಯಿ ಪೂಜೆ ಮಾಡ್ತೀವಿ ನಾವು ದೇವಸ್ಥಾನ. ಹಾಗಾಗಿ ನಮ್ಗೆ ಹಬ್ಬ ಹರಿದಿನ ಬಂದ್ರೆ, ಆ ತಾಯಿ ಪೂಜೆ ಬಂದ್ರೆ ಭಾಳ ಕೆಲಸಗಳಿರ್ತಾವು, ಅಷ್ಟೊಂದು ಇಷ್ಟನೂ ಆಗುತ್ತೆ. ಓಕೆ ಸರಿ, ಬಾಯ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ಎಲ್ರಿಗೂ ಕೂಡ ನಮಸ್ಕಾರಗಳು. ಇಲ್ಲಿ ನೋಡ್ರಿ, ಒಂದು ಬುಕ್ ಮಾಡ್ಯಾರಂತ ತೋರ್ಸಕ್ಕೆ ಬಂದ, ತೋರ್ಸು. ಖಾಲಿ ಪೇಜನ್ನ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದಕ್ಕೊಂದು ರಟ್ಟು ಹಾಕಿ ಏನು ಮಾಡಿದೆ, ಸ್ಟಿಚ್ ಗಮ್ ಹಚ್ಚಿಯ, ಗಮ್ ಹಾಕಿಬಿಟ್ಟು ಈ ರೀತಿ ಮಾಡ್ಯ. ಈ ರೀತಿ ಮಾಡಿರಿ. ಕೆಲವೊಂದು ಫೋನ್ ನಂಬರ್ಸು ಮತ್ತು ಏನಾದರೂ ಲೆಕ್ಕಗಳಿದ್ರೆ ಬರೆಯೋಕ್ಕೆ ಆಗುತ್ತೆ, ಯೂಸ್ ಆಗುತ್ತೆ. ಏನೋ ಒಂದು ಮಾಡ್ಯಾರ, ಯೂಸ್ ಆಗುತ್ತೆ. ಮಕ್ಕಳಿಗೆ ಏನೋ ಒಂದು ಕೆಲಸ ಮಾಡಲಿ ಅಂತ ಬಿಟ್ಬಿಡ್ಬೇಕು. ಏನಾದರೂ ಒಂದು ಮಾಡ್ತಿರ್ತಾರೆ, ಅವರಲ್ಲಿರ್ತಕ್ಕಂಥ ಕಲೆನ ಹೊರ ತೆಗಿಯೋದಕ್ಕೆ ಅವ್ರು ಏನಾದರೂ ಮಾಡಲಿ ಮಾಡಿರಿ ಅಂತ ಹೇಳಿ ಕೈ ಬಿಟ್ಟು ಬಿಡಬೇಕು. ನಾವಾಗಿ ಫೋರ್ಸ್ ಮಾಡಿ ಇದನ್ನೇ ಮಾಡು ಅಂತ ಹೇಳ್ಬಾರ್ದು. ಮಕ್ಕಳಲ್ಲಿ ಏನಿದೆಯೋ ಅದನ್ನು ನಾವು ಗುರುತಿಸ್ಕೊಂಡು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅದೇ ಕಲೆಯಲ್ಲಿ ಮುಂದುವರಿಯೋಕ್ಕೆ ಬಿಟ್ಟು ಬಿಡಬೇಕು. ಇದು ಚೆನ್ನಾಗಾಗಿದ್ದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿರಿ. ಹಾಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ರೀ. ಎಲ್ಲರಿಗೂ ನಮಸ್ಕಾರಗಳು.